Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿಯಾಗಿ welcome back to my daily vlog ಅಂತ ಹೇಳ್ಬೋದು. ಮೇ ಫ್ಲವರ್, ಮೇ ಬಂತು ಅಂತ ಹೇಳಿದ್ರೆ ಮೇ ಫ್ಲವರ್ ಎಲ್ಲಿರುತ್ತೆ ಅಂತ ಗೊತ್ತಿರಲ್ಲ, ಅಷ್ಟು ಚೆನ್ನಾಗಿ ಹರಳೋದಕ್ಕೆ ಶುರು ಮಾಡಿಬಿಡುತ್ತೆ. ಇದು ನಾನು ಬೆಳೆಸಿರೋ ಅಂಥ ಇದು ಏನು ಹೇಳ್ತಾರೆ, ಇದು ಶಂಖಪುಷ್ಪ ಅಂತ ಏನೋ ಹೇಳ್ತಾರೆ, ವೈಟ್ ಕಲರಲ್ಲಿದೆ. ಡೈಲಿ ಪೂಜೆಗಂತೂ ಸಫಿಷಿಯೆಂಟಾಗಿ ಸಿಗುತ್ತೆ ಸ್ನೇಹಿತರೆ. ಇದು ಮೇ ಫ್ಲವರು, ಅದು ಒಂದು ಚೂರು ಒಂದು ಗರಿ ಕೂಡ ಇರೋದಿಲ್ಲ, ಅದು ಎಲ್ಲಿರುತ್ತೋ ಗೊತ್ತಿಲ್ಲ. ಮೇ ಬಂತು ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ ನೋಡಿ. ನಿನ್ನೆ ಇದನ್ನು ಶೂಟ್ ಮಾಡಿರೋ ಅಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದು ನೋಡೋದಕ್ಕೂ ಖುಷಿ ಆಗುತ್ತೆ. ಪಕ್ಕದಲ್ಲಿ ಒಂದು ಎಲೆ ಕೂಡ ಇರೋದಿಲ್ಲ, ಹೂ ಮಾತ್ರ ಇರುತ್ತೆ. ಸೊ ನೋಡೋಕ್ಕೂ ಸಕ್ಕತ್ತಾಗಿರುತ್ತೆ. ನಾನಿವತ್ತು ತಿಂಡಿಗೆ ತೊಂಡೆಕಾಯಿ ಪಲ್ಯ ಮಾಡಿದ್ದೆ ರೊಟ್ಟಿ ಜೊತೆಗೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆರಾಮ್ಸೆ ಈಸಿಯಾಗಿ ಮಾಡಿಬಿಡ್ಬೋದು ತೊಂಡೆಕಾಯಿ ಪಲ್ಯ. ಹೊಸ ಥರ ಒಂದು ಬೇಗ ಕ್ವಿಕ್ಕಾಗಿ ಆಗೋ ಥರ ಮಾಡಿಬಿಡ್ಬೋದು, ಭಟ್ರು ಸ್ಟೈಲಲ್ಲಿ ಅಂತ ಹೇಳ್ಬೋದು. ಈಸಿಯಾಗಿ ಈರುಳ್ಳಿ ಮಾಮೂಲು ನಾವೇನೆಲ್ಲ ಒಗ್ಗರಣೆ ಮಾಡ್ಕೋತೀವಿ ಅಲ್ವಾ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಸಾಸಿವೆ, ಟೊಮ್ಯಾಟೊ ಪ್ರತಿಯೊಂದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ತೊಂಡೆಕಾಯಿನ ಹಚ್ಚಿಬಿಟ್ಟು ಹಾಕ್ಕೊಳ್ಬೋದು ಸ್ನೇಹಿತರೆ. ತೊಂಡೆಕಾಯಿ ಸ್ವಲ್ಪ ಹುಳಿ ಹುಳಿ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ ಪಲ್ಯ. ಈವನ್ ಅದರಲ್ಲಿ ಸಾಂಬಾರು ಕೂಡ ಅಷ್ಟೇ ಸಕ್ಕತ್ತಾಗಿರುತ್ತೆ. ನಾನು ಈ ರೀತಿಯಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಅದು ಬೆಂದ ಮೇಲೆ ಸ್ವಲ್ಪ ಚೆನ್ನಾಗಿ ಬಾಯಿಗೆ ಸಿಗಬೇಕಲ್ವ, ಸೊ ಅದಕ್ಕೆ ಈ ರೀತಿಯಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಇದನ್ನು ರೌಂಡ್ ಶೇಪಲ್ಲಿ ಬೇಕಾದರೂ ಹಚ್ಚಿ ಹಾಕ್ಕೊಳ್ಬೋದು. ಇದಕ್ಕೆ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೆಲವೊಂದು ಪುಡಿಗಳು ಬರುತ್ತೆ, ಆ ಪುಡಿಗಳನ್ನು ಹಾಕಿ ಮಾಡಿದ್ರೆ ಸಕ್ಕತ್ತಾಗಿರೋ ಅಂಥ ತೊಂಡೆಕಾಯಿ ಪಲ್ಯ ರೆಡಿ ಆಗಿಬಿಡುತ್ತೆ. ನಾನು ಹೇಳ್ದಾಗೆ ತಿಂಡಿಗೆ ಇದನ್ನು ಮಾಡಿದ್ದು. ನಾವು ಕಡಿಮೆ ಅಂದ್ರೂ ಆಯಾ ಸೀಸನಲ್ಲಿ ಸಿಗ್ತಾ ಇರುತ್ತೆ ಅಲ್ವಾ, ಆ ಟೈಮ್ನಲ್ಲಿ ತೊಗೊಂಡು ಬಂದು ವಾರಕ್ಕೆ ಒಂದು ಸಲ ಅಥವಾ 15 ಡೇಸ್ಗೆ ಒಂದು ಸಲ ಆ ಥರ ತಿಂತಾ ಇರ್ತೀವಿ. ಸಿಕ್ಕಿದ್ರೆ ಮಾತ್ರ ಬಿಡಬೇಡಿ. ಯಾವ ತರಕಾರಿ ಆದರೂ ಅಷ್ಟೇ ಸೀಸನಲ್ಲಿ ಮಿಸ್ ಮಾಡದೆ ತಿನ್ನಬೇಕು. ಈವನ್ ಈಗ ಮ್ಯಾಂಗೋ ಸೀಸನ್ ಇರೋದ್ರಿಂದ ಮ್ಯಾಂಗೋನು ಅಷ್ಟೇ ಸ್ನೇಹಿತರೆ, ಬಿಡಬೇಡಿ. ಆದಷ್ಟು ಆಯಾ ಸೀಸನಲ್ಲಿ ಸಿಗುವಂಥದ್ದನ್ನು ತಿನ್ನೋಣ. ಇಲ್ಲಿ ಸ್ವಲ್ಪ ಅರಿಶಿನ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಒಂದೇ ಒಂಚೂರು ಗರಂ ಮಸಾಲ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ಸ್ಪೈಸಸ್ ಅಂದರೆ ಅಷ್ಟೇ. ಅಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಅಂದರೆ ನಿಮಗೆ ಗ್ರೇವಿ ಕ್ವಾಂಟಿಟಿ ಎಷ್ಟು ಬೇಕು ಅಥವಾ ಯಾವ ಕನ್ಸಿಸ್ಟೆನ್ಸಿನಲ್ಲಿ ಬೇಕು ಅದ್ರ ಮೇಲೆ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಹಸಿ ಕಾಯಿ ತುರಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ. ಇದನ್ನೆಲ್ಲ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿ ಒಂದು 2 ನಿಮಿಷ ಆದಮೇಲೆ ನಾವು ಇದಕ್ಕೆ ನೀರನ್ನು ಮಿಕ್ಸ್ ಮಾಡಬೇಕು. ಆವಾಗ ಚೆನ್ನಾಗಿ ಉಪ್ಪು, ಖಾರ, ಆ ಮಸಾಲೆನೆಲ್ಲ ತೊಂಡೆಕಾಯಿ ತುಂಬ ಚೆನ್ನಾಗಿ ಇಟ್ಕೊಳ್ಳುತ್ತೆ ಸ್ನೇಹಿತರೆ. ನೋಡಿ ಇವಾಗ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಇದು ಬೆಂದಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ ಕ್ವಾಂಟಿಟಿ, ಅದನ್ನು ನೋಡಿಕೊಂಡು ನಾವು ನೀರನ್ನು ಹಾಕ್ಕೊಂಡು ವಿಷಲ್ ಹೊಡ್ಸ್ಕೊಳ್ಳೋಣ. ಇಲ್ಲಿ 1 ಅಥವಾ 2 ವಿಷಲ್ ಹೊಡ್ಸ್ಕೊಂಡ್ರೆ ಸಕ್ಕದಾಗಿ ಬೆಂದಿರುತ್ತೆ. ನಾನು ಹೇಳ್ತೀನಲ್ವ, ಹುಳಿ ಹುಳಿಯಾಗಿ ತೊಂಡೆಕಾಯಿ ಪಲ್ಯ ಏನು ಚೆನ್ನಾಗಿರುತ್ತೆ ಗೊತ್ತಾ, ಒಂಥರ ಏನೂ ಇರಲಿಲ್ಲಪ್ಪ, ಸುಮ್ಮನೆ ಹಿಂಗೆ ಮಾಡಿದೆ ರುಚಿಯಾಗಿತ್ತು ಅಂತ ಹೇಳ್ತೀವಲ್ವ, ಆ ರೀತಿ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ರೀತಿಯಾಗಿ ನೀವು ತೊಂಡೆಕಾಯಿ ಪಲ್ಯನ ಟ್ರೈ ಮಾಡಿ. ಡೀಟೇಲ್ಡ್ ವೀಡಿಯೋ ಬೇಕು ಅಂದರೆ ನನ್ನ ಚಾನಲಲ್ಲಿದೆ, ನೀವು ಸರ್ಚ್ ಮಾಡ್ಬೋದು. ಇನ್ನು ಕೆಲವೊಂದು ಐಟಮ್ಸ್ ಯಾವುದಾದ್ರೂ ಮಿಸ್ ಆಗಿದ್ರೂ ಕೂಡ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ತೊಂಡೆಕಾಯಿ ಪಲ್ಯ ಸುಮಾರು ವೆರೈಟೀಸಲ್ಲಿ ಮಾಡಿದ್ದೀನಿ. ಸೊ ಆ ಒಂದು ವಿಡಿಯೋನ ನೀವು ನೋಡ್ಬೋದು. ಮತ್ತು ಅದೇ ರೀತಿಯಾಗಿ ಮಶ್ರೂಮ್, ಇವತ್ತು ಮಶ್ರೂಮ್ ಮತ್ತು ಕರಿ ಮಾಡಿ ಅದಕ್ಕೆ ಪರಾಟ ಮಾಡಬೇಕು ಅಂತ ಅಂದ್ಬಿಟ್ಟು ಮಗನಿಗೆ ತುಂಬ ಇಷ್ಟ ಮಶ್ರೂಮ್ ಅಂತ ಹೇಳಿದ್ರೆ. ಇದು ಬಟನ್ ಮಶ್ರೂಮ್ ಅಂತ ಬರುತ್ತೆ. ನಾನು ಇದನ್ನು ಆನ್ಲೈನಲ್ಲೇ ತರಿಸೋದು. ಅಂದರೆ ಮಾಮೂಲಿ ಈಗ ಬ್ಲಿಂಕಿಟ್ ಅಂತ ಇದೆ, ಅದು ವಿತಿನ್ 10 ಮಿನಿಟ್ ಒಳಗಡೆ ಡೆಲಿವರ್ ಮಾಡ್ತಾರೆ. ಮತ್ತು ಜಿಯೋ ಮಾರ್ಟ್ ಅಂತ ಇದೆ, ಅವೆರಡರಲ್ಲೂ ಕೂಡ ಸಿಗುತ್ತೆ. ನಾನು ಅಲ್ಲೇ ತರಿಸೋದು. ತರಕಾರಿ ಅಂಗಡೀಲಿ ಸಿಗುತ್ತೆ ಅಂತ ಹೇಳ್ತಾರೆ, ಬಟ್ ಎಲ್ಲ ಟೈಮ್ನಲ್ಲೂ ಸಿಗಲ್ಲ. ಇದನ್ನು ತರಿಸಿದ್ರು ಅಷ್ಟೇ ಸ್ನೇಹಿತರೆ, ಅದೇನೇ ಫ್ರೆಶ್ ಇದೆ ಅಂದರೂ ಕೂಡ ಒಂದಿನ ಅಥವಾ 2 ದಿನ ನಾವು ಫ್ರಿಡ್ಜಲ್ಲಿ ಇಟ್ಟು ಯೂಸ್ ಮಾಡ್ಬೋದು, ಆಮೇಲೆ ಅದು ಕೂಡ ಹಾಳಾಗ್ಬಿಡುತ್ತೆ. ಸೊ ನಾನು ಕೆಲವೊಬ್ಬರು ಹಾಗೇ ಉಪಯೋಗಿಸ್ತಾರೆ, ಚೆನ್ನಾಗಿ ತೊಳೆದ್ಬಿಟ್ಟು. ನನಗೆ ಅದೇನೋ ಇಷ್ಟ ಆಗೋದಿಲ್ಲ. ಇದ್ರ ಮೇಲಿರೋ ಅಂಥ ಒಂದು ಲೇಯರನ್ನು ನಾನು ತೆಗೆದುಬಿಡ್ತೀನಿ. ತೆಗೆದುಬಿಟ್ಟು ನೀಟಾಗಿ ಈ ಥರ ಹಿಂಗೆ ಕ್ಲೀನ್ ಮಾಡ್ಕೋತೀನಿ. ನೀವೇ ನೋಡ್ತಾ ಇದ್ದೀರಾ, ನನಗೆ ಈ ರೀತಿ ಕ್ಲೀನ್ ಮಾಡಿದ್ರೆ ಮಶ್ರೂಮ್ ಒಂಥರ ಸಮಾಧಾನ, ನೀಟಾಗಿ ಕ್ಲೀನ್ ಆಗಿದೆ ಅಂತ. ಇದು ಫ್ರೈ ಆದಮೇಲೆ ತುಂಬ ಸಣ್ಣಗಾಗ್ಬಿಡುತ್ತೆ, ಶ್ರಿಂಕ್ ಆಗತ್ತಲ್ವ. ಅದಕ್ಕೆ ನಾನು ಒಂದೆರಡು ಭಾಗ ಮಾಡ್ಕೋತೀನಿ. ಯಾಕೆಂದರೆ ಇದು ಬಟನ್ ಮಶ್ರೂಮ್ ಇರೋದ್ರಿಂದ ಸಣ್ಣಗೆ ಇರುತ್ತೆ, ದಪ್ಪ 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 ಏನೂ ಇರೋದಿಲ್ಲ. ಒಂದು ವೇಳೆ ದಪ್ಪ ಇತ್ತು ಅಂದರೆ ನೀವು 3ರಿಂದ 4 ಭಾಗ ಮಾಡ್ಕೊಳ್ಬೋದು. ಆರಾಮ್ಸೆ ಕೈನಲ್ಲೇ ಅದನ್ನು ಮೇಲೊಂದು ಲೇಯರ್ನ ಪೀಲ್ ಮಾಡ್ಬೋದು. ನೋಡಿ, ನನಗೆ ಏನಂದರೆ ಅದು ಗೊಬ್ಬರ ಎಲ್ಲ ಹಾಕಿ ಬೆಳೆಸಿರ್ತಾರೆ ಅಲ್ವಾ, ಅದೆಲ್ಲ ಸ್ವಲ್ಪ ಅಲ್ಲಲ್ಲಿ ಮೇಲ್ಮೇಲೆ ಇರುತ್ತೆ. ಅದು ಏನೇ ತೊಳೆದ್ರೂ ಕೂಡ ನನಗೆ ಸಮಾಧಾನ ಅಂತ ಅನಿಸೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಲೇಯರ್ ಪೂರ್ತಿಯಾಗಿ ತೆಗೆದುಬಿಡ್ತೀನಿ. ಸುಮಾರು ನಾನು ಒಂದಷ್ಟು ವೀಡಿಯೋಸ್ಗಳನ್ನು ನೋಡಿದೆ, ಅದರಲ್ಲೆಲ್ಲ ಮಾಮೂಲಿ ಕಟ್ ಮಾಡಿ ಹಾಗೇ ವಾಶ್ ಮಾಡಿಬಿಟ್ಟು ಹಾಕ್ತಾರೆ. ಬಟ್ ಅದೇನು ಅಂತ ಗೊತ್ತಿಲ್ಲ, ನನಗೆ ಮಾತ್ರ ಅದು ಇಷ್ಟ ಆಗೋದಿಲ್ಲ. ನಾನು ಮಾತ್ರ ನಮ್ಮ ಮನೆಯಲ್ಲಿ ಮಶ್ರೂಮನ್ನು ಇದೇ ರೀತಿಯಾಗಿಯೇ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದು. ನನಗೆ ಇದು ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಈ ರೀತಿಯಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಕಟ್ ಮಾಡಿ ಹಾಕೋತೀನಿ. ನಾನು ಈ ಒಂದು ಮಶ್ರೂಮ್ ಕರಿನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಮಶ್ರೂಮ್ ಬಿರಿಯಾನಿ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತೀನಿ. ಯಾಕಂದರೆ ಮನೇಲಿ ಹೇಳ್ತಾರಲ್ವ ತುಂಬ ಚೆನ್ನಾಗಿದೆ ಅಂತ, ಅದೇ ಒಂದು ನನಗೆ ಖುಷಿ. ಅದಕ್ಕೆ ನಾನು ಪ್ರೌಡಾಗಿ ಹೇಳ್ಕೊತೀನಿ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿಯಾಗಿ ನಾನು ಪ್ರತಿಯೊಂದನ್ನು ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಬಟ್ ಇದೇನು ಅಂತ ಹೇಳಿದ್ರೆ ಶ್ರಿಂಕ್ ಆಗುತ್ತಲ್ವ, ನಮಗೆ ಒಂದು ಪ್ಯಾಕೆಟು ಸಾಕಾಗೋದಿಲ್ಲ. ಒಂದು ಟೈಮಲ್ಲಿ ಕರಿ ಅಥವಾ ಬಿರಿಯಾನಿ ಮಾಡ್ತೀನಿ, ಮಶ್ರೂಮ್ ಬಿರಿಯಾನಿನ ಅಂತ ಹೇಳಿದ್ರೆ ಇದನ್ನು ಕಡಿಮೆ ಅಂದ್ರೂ 2ರಿಂದ 3 ಪ್ಯಾಕೆಟ್ ಹಾಕಬೇಕಾಗುತ್ತೆ. ನಾವು 4 ಜನ ಇರೋದ್ರಿಂದ ನಾನು 2 ಪ್ಯಾಕೆಟ್ ಹಾಕ್ತೀನಿ. 2 ಪ್ಯಾಕೆಟ್ ಹಾಕಿದ್ರೂ ಕೂಡ ಕಡಿಮೆ ಅಂತಲೇ ಅನಿಸ್ತಾ ಇರುತ್ತೆ. ಒಂದು 3 ಪ್ಯಾಕೆಟ್ ಹಾಕಿದ್ರೆ ಓಕೆ, ಸಫಿಷಿಯೆಂಟ್ ಅನಿಸುತ್ತೆ. ಬಟ್ ಏನೇ ಇದ್ದರೂ ಕೂಡ ಇದು ವೆಜ್ ಅಂತಲೂ ಗೊತ್ತು. ಸೊ ತಿಂದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದಂತ ಗೊತ್ತು. ಆದರೂ ಕೂಡ ನನಗೆ ಇದು ಏನಕ್ಕೆ ಅಂತ ಗೊತ್ತಿಲ್ಲ, ಮಶ್ರೂಮಲ್ಲಿ ವೆರೈಟಿ ಮಾಡ್ತೀನಿ, ಬಟ್ ತಿನ್ನಬೇಕು ಅಂದರೆ ಯಾಕೋ ಗೊತ್ತಿಲ್ಲ, ಇಷ್ಟ ಆಗೋದಿಲ್ಲ. ಕರಿನಲ್ಲಿ ತಿಂತೀನಿ, ಬಿರಿಯಾನಿನಲ್ಲಿ ತಿನ್ನಬೇಕು ಅಂದರೆ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಬಟ್ ಮನೇಲಿ ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಮಶ್ರೂಮ್. ಅದಕ್ಕೆ 15 ಡೇಸ್ಗೆ ಒನ್ಸ್ ಅಷ್ಟೇ ನಾನು ಮಾಡೋದು.
ಒಂದು ವಾರದಲ್ಲಿ ಪನ್ನೀರನ್ನು ಮಾಡಿದ್ರೆ ಇನ್ನೊಂದು ವಾರದಲ್ಲಿ ಮಶ್ರೂಮನ್ನು ಮಾಡ್ತೀನಿ. ಸೊ ಇವತ್ತು ನೈಟ್ ತಿಂಡಿಗೆ ಬೇಕು ಅಂದರು ಅಥವಾ ತಿಂಡಿಗೆ ಇನ್ನೂ ಫಿಕ್ಸ್ ಆಗಿಲ್ಲ, ರೆಡಿ ಮಾಡಿ ಮಾತ್ರ ಇಟ್ಕೊಂಡಿದ್ದೀನಿ. ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವತ್ತು ಸಂಜೆ ಟೀ ಟೈಮ್ಗೆ ಮಸಾಲ ವಡೆ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಇನ್ಸ್ಟೆಂಟಾಗಿ ಬೇಗ ಬೇಗ ಆಗಿಬಿಡುತ್ತೆ. ಅದೊಂದು ಕಡಲೆಬೇಳೆ ಒಂದು ನೆನೆಸಿಟ್ಕೊಬೇಕು. ಸೊ ಮಸಾಲ ವಡೆನೂ ಸಕ್ಕತ್ತಾಗಿರುತ್ತೆ. ಸೊ ಮಸಾಲೆ ವಡೆ ಮಾಡಿದ್ದಾಯಿತು, ಟೀ ಟೈಮ್ಗೆ ಇದಾಗಿತ್ತು. ಮಧ್ಯಾಹ್ನ ನಾನಿಲ್ಲಿ ಕಲ್ಲಂಗಡಿ ಜ್ಯೂಸನ್ನು ಮಾಡಿದ್ದೆ ಸ್ನೇಹಿತರೆ. ಕಲ್ಲಂಗಡಿ ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿದೆ ಅಲ್ವಾ, ಈಗ ಲಾಸ್ಟ್ ಸೀಸನಲ್ಲಿ ಬಂದ್ಬಿಟ್ಟಿದೆ ಲಾಸ್ಟ್ ಅಂತ ಹೇಳಿ, ಮೊನ್ನೆ ಲಾಸ್ಟ್ ವಿಡಿಯೋ ಅಂತ ಹೇಳಿದೆ. ಅದರಲ್ಲಿ ಆಫ್ ಇತ್ತಲ್ವ, ಆಫ್ ಹಾಕಿ ಮಾತ್ರ ಮಾಡಿದೆ. ಇನ್ನು ಆಫನ್ನು ಇವಾಗ ಮಾಡ್ತಾಯಿದ್ದೀನಿ. ಸೊ ಹೇಳ್ದಾಗೆ ಆ ಸೀಸನ್ ಅಷ್ಟೇ, ಸೀಸನಲ್ಲಿ ಈಗ ಇದು ಮುಗಿತಾ ಬಂದಿದೆ, ಕೊನೆಯದಾಗಿ ಇದು ಮಾಡಿರೋ ಅಂಥದ್ದು. ಇದಾದಮೇಲೆ ನೆಕ್ಸ್ಟು ಮ್ಯಾಂಗೋ ರೆಸಿಪೀಸನ್ನೇ ಜಾಸ್ತಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸುಮಾರು ರೆಸಿಪೀಸ್ ಇದೆ, ಸಖತ್ತು ವೆರೈಟಿಯಾಗಿ ಮಾಡ್ತೀನಿ ಅದನ್ನು ಕೂಡ ನೀವು ನೋಡ್ಬೋದು, ನನ್ನ ಚಾನಲಲ್ಲಿ ಇದೆ. ಲಾಸ್ಟ್ ಇಯರು ಸ್ವಲ್ಪ ಅಪ್ಲೋಡ್ ಮಾಡಿದೆ ಪ್ರೀವಿಯಸ್ ಡೇಸಲ್ಲಿ, ಸೊ ಅದನ್ನು ಕೂಡ ನೀವು ನೋಡ್ಬೋದು. ಸೊ ಇವತ್ತು ಮಧ್ಯಾಹ್ನ ಜ್ಯೂಸ್ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ವಾಟರ್ಮೆಲನ್ ಜ್ಯೂಸನ್ನು ಮಾಡಿದೆ ಸ್ನೇಹಿತರೆ. ಅದೇ ಟೈಮ್ನಲ್ಲಿ ಮಧ್ಯಾಹ್ನ ತುಂಬ ಫ್ರೀಯಾಗಿರ್ತೀವಿ. ಆಲ್ಮೋಸ್ಟು ಬೆಳಗ್ಗೆ ಟೈಮ್ನಲ್ಲೇ ಅಡುಗೆ ತಿಂಡಿ ಮಾಡಿಬಿಟ್ಟಿರ್ತೀವಿ ನಾವು. ನಾವು ಯಾವಾಗ ಕೇಳಿದ್ರು ಹೆಣ್ಮಕ್ಳು ಎಲ್ಲಿದ್ದೀವಿ ಎಲ್ಲಿದ್ದೀವಿ ಅಂತಂದರೆ ಅಡುಗೆ ಮನೆಯಲ್ಲೇ ಇರ್ತೀವಿ. ಯಾಕಂದರೆ ಅದು ಒಂಥರ ಮುಗಿಯಾದ ಕೆಲಸ, ನಮಗೊಂಥರ ಅದು ಏನು ಹೇಳ್ತಾರೆ, ಎಲ್ಲ ಪ್ರತಿಯೊಂದು ಕೂಡ ನಮ್ಗೆ ಅಲ್ಲೇ ಆಗೋದ್ರಿಂದ ಮಾತೆತ್ತಿದ್ರೆ ನಾವು ಅಡುಗೆ ಮನೆಯಲ್ಲೇ ಇರ್ತೀವಿ. ಸೊ ಬೆಳಗ್ಗೆ ಟೈಮ್ನಲ್ಲಿ ಬೇಗ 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 ಅಡುಗೆ ತಿಂಡಿ ಎಲ್ಲ ಮಾಡ್ಕೊಂಬಿಟ್ರೆ ಸೊ ತುಂಬ ಫ್ರೀಯಾಗಿ ಹೋಗ್ತೀವಿ ಅಲ್ವಾ. ಮಧ್ಯಾಹ್ನ ಟೈಮ್ನಲ್ಲಿ ಏನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ, ಆಮೇಲೆ ಸುಮ್ಮನೆ ಮೊಬೈಲು TV ನೋಡ್ತಾ ಇರ್ತೀವಿ. ಅದ್ರ ಬದಲಾಗಿ ಏನಾದರೂ ಮನೆಯಲ್ಲಿ ಇರುವಂಥ ಪದಾರ್ಥನೇ ಉಪಯೋಗಿಸ್ಕೊಂಡು ಈ ರೀತಿಯಾಗಿರುವಂಥ ಏನಾದರೂ ಒಂದು ಮಾಡ್ತಾ ಇದ್ದರೆ ನಮ್ಗೆ ಎಷ್ಟು ಖುಷಿ ಇರುತ್ತೆ ಅಂತ ಹೇಳಿದ್ರೆ, ನಾನೇ ಮಾಡಿದ್ದು ಅಂತ ಅಂದ್ಬಿಟ್ಟು ನಾನು ಇವತ್ತು ಅಷ್ಟೇ ಯಾವುದೇ ಹೊಸ್ದಾಗಿ ಈ ಥರ ಮಾಡಿದ್ರು ಕೂಡ, ಎಷ್ಟೇ ಮಾಡಿರಲಿ ಈ ಥರ, ಬಟ್ ಯಾವುದೇ ಹೊಸ್ದು ಮಾಡಿದ್ರು ಕೂಡ ನಾನು ನಮ್ಮ ಮನೆಯವ್ರಿಗೆಲ್ಲ ತೋರಿಸ್ಬಿಟ್ಟು ಹೇಳ್ತಾ ಇರ್ತೀನಿ, ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಒಂದು ಖುಷಿ ಅಂತ ಹೇಳ್ಬೋದು. ಆ ರೀತಿಯಾಗಿತ್ತು ಅಂತ ಹೇಳಿದ್ರೆ ನಾನಿಲ್ಲಿ ಈ ಕಾಟನ್ ಇದೆಲ್ಲ ಟಾಪ್ಗಳು, ಚೂಡಿದಾರ್ ಟಾಪ್ಗಳಿವು ಸೆಟ್ ಬಂದಿತ್ತು. ಇದು ದುಪ್ಪಟ್ಟ ಪ್ಯಾಂಟು ಇದನ್ನೆಲ್ಲ ಸ್ಟಿಚ್ ಮಾಡಿಸಿದ್ದು. ಸೊ ಅದನ್ನು ವೇಸ್ಟ್ ಮಾಡೋದು ಬೇಡ, ಅದು ಎಲ್ಲ ಶ್ರಿಂಕ್ ಆಗಿಬಿಟ್ಟಿತ್ತು ಸ್ವಲ್ಪ, ನನಗೆ ಅದು ಟೈಟ್ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಅದನ್ನೇನು ಮಾಡಿದೆ, ಪಿಲ್ಲೋ ಕವರಾಗಿ ಮಾಡಿದೆ. ಇಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಬಿಟ್ಟು ಮಾಡಿದ್ದೀನಿ. ಎರಡು ಟಾಪಿಗೆ ಎರಡು ಪಿಲ್ಲೋ ಕವರನ್ನೇ ಮಾಡಿದ್ದೀನಿ. ಸೊ ಟಾಪನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದೀನಿ ನೋಡಿ. ಆಫ್ ಇದು ಹಾಕಿದ್ರೆ ಇನ್ನೊಂದು ಆಫ್ ಬೇರೆ ಹಾಕಿದ್ದೀನಿ, ಇನ್ನೊಂದು ಇದು ಬ್ಲ್ಯಾಕ್ ಕಲರು ಇದನ್ನು ಮಾಡಿರೋ ಅಂಥದ್ದು. ಸೊ ಈಸಿಯಾಗಿ ಮನೆಯಲ್ಲೇ ಪಿಲ್ಲೋ ಕವರ್ಸ್, ಇದನ್ನು ನಾನು ಹೊಲ್ದಿರೋ ಅಂಥದ್ದು ಪಿಲ್ಲೋ ಕವರ್ಸು ಆರಾಮ್ಸೆ ಈಸಿಯಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಮೆಷರ್ಮೆಂಟ್ ಬೇಕು ಆ ಥರ ಈ ಥರ ಏನೂ ಇಲ್ಲ. ಇದಕ್ಕೆ ಮೆಷರ್ಮೆಂಟ್ ವೀಡಿಯೋ ಹೇಗೆ ಕಟ್ ಮಾಡಿದೆ ಅಂತ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ ಪಿಲ್ಲೋ ಕವರನ್ನು ಟಾಪ್ ಯೂಸ್ ಮಾಡ್ಕೊಂಡು ಹೇಗೆ ಹೊಲಿಯೋದು ಅಂತ ಒಂದು ಸಲ ನೀವು ನೋಡ್ಬೋದು. ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ಈ ರೀತಿಯಾಗಿ ಹಾಕೋತಾ ಇದ್ದೀನಿ. ನಾನು ಹೇಳ್ದಾಗ ಇದಕ್ಕೆ ನೀವು ಜಿಪ್ ಬೇಕಾದರೂ ಹಾಕ್ಬೋದು, ಇಲ್ಲ ಹಾಗೆಯೇ ಉಕ್ಸು ಬೇಕಾದರೂ ಹಾಕ್ಬೋದು, ಇಲ್ಲ ಬಟನ್ಗಳು ಬೇಕಾದರೂ ಹಾಕ್ಬೋದು. ನಮ್ಮ ನಮ್ಮ ಕ್ರಿಯೇಟಿವಿಟಿ ಸ್ನೇಹಿತರೆ, ನಾವು ಹೇಗೆ ಕ್ರಿಯೇಟ್ ಮಾಡ್ಕೋತೀವಿ ಆ ರೀತಿಯಾಗಿ ಇರುತ್ತೆ.
ಮಾಡ್ತಾ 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 ಐಡಿಯಾಸ್ ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೆ. ದುಡ್ಡು ಕೊಟ್ಟರೆ ಸಿಗತ್ತೆ, ಇಲ್ಲ ಅಂತಲ್ಲ, ಬಟ್ ಈ ಖುಷಿ ಇದೆ ಅಲ್ವಾ ನಾವೇ ಮಾಡಿರೋ ಅಂಥದ್ದು, ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನು ಹೇಳ್ದಾಗೆ ಇದನ್ನು ಇಷ್ಟು ಹೊಲ್ದಿದ್ದೀನಲ್ವ, ಮೊನ್ನೆ ಕೂಡ ಹೊಲ್ದಿದ್ದೆ. ಸೊ ಆಲ್ಮೋಸ್ಟ್ ಈ ವರ್ಷಕ್ಕೆ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ, ಅಷ್ಟು ಹೊಲ್ಕೊಂಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಪರ್ಫೆಕ್ಟಾಗಿ ಬಂದಿತ್ತು. ಕಂಪ್ಲೀಟ್ ವೀಡಿಯೋನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡ್ತೀನಿ, ನೀವು ಅಲ್ಲಿ ಹೋಗಿ ನೋಡಿಕೊಂಡು ಆರಾಮ್ಸೆ ಬಿಗಿನರ್ಸ್ ಇದ್ದರೂ ಕೂಡ ಮನೇಲಿ ಒಂದು ಪುಟ್ಟದ ಮಿಷಿನ್ ಇದೆ ಅಂದರೂ ಕೂಡ ನೀವೇ ಹೊಲ್ಕೊಂಡ್ಬಿಡ್ಬೋದು ಸ್ನೇಹಿತರೆ. ಒಂದು ರೆಸಿಪಿ ಜೊತೆ ಎಂಡ್ ಮಾಡ್ತಾ ಇದ್ದೀನಿ.
ಸಮ್ಮರ್ಗೆ ಸ್ಪೆಷಲ್ ಆಗಿರೋ ಅಂಥ ಮಿಲ್ಕ್ ಶೇಕ್ ಈಸಿಯಾಗಿ ಮನೆಯಲ್ಲಿನೇ ಪ್ರಿಪೇರ್ ಮಾಡಿಬಿಡ್ಬೋದು. ಸುಮಾರು ಒಂದು 3ರಿಂದ 4 ಸ್ಟ್ರಾಬೆರಿ ಇತ್ತು ಅಂತ ಹೇಳಿದ್ರೆ 4 ಜನಕ್ಕೆ ಪೂರ್ತಿ ಗ್ಲಾಸಲ್ಲಿ ನಮಗೆ ಮಿಲ್ಕ್ ಶೇಕ್ ರೆಡಿ ಆಗಿಬಿಡುತ್ತೆ. ಈಸಿಯಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು 4 ಸ್ಟ್ರಾಬೆರಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ತೊಳ್ಕೊಂಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಬೇಕಂದರೆ ಜೇನುತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಸಕ್ಕರೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದು 4 ಸ್ಪೂನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಒಂದು ಏಲಕ್ಕಿ,
ಸ್ವಲ್ಪ ಐಸ್ ಕ್ಯೂಬನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಕೂಲಾಗಿರಬೇಕು ಅಂತ ಹೇಳ್ಬಿಟ್ಟು. ನಾನಿಲ್ಲಿ 4 ಜನಕ್ಕೆ ಮಾಡ್ತಾ ಇರೋದ್ರಿಂದ ಸುಮಾರು ಅರ್ಧ ಲೀಟರಷ್ಟು ಹಾಲನ್ನು ಹಾಕ್ತಾ ಇದ್ದೀನಿ. ನೀವು ಹಸಿ ಹಾಲು ಬೇಕಾದರೂ ಹಾಕ್ಕೊಳ್ಬೋದು, ಕಾಯಿಸಿ ಆರಿಸಿರೋ ತಣ್ಣಗಾಗಿರೋ ಅಂಥ ಹಾಲನ್ನು ಬೇಕಾದರೂ ಹಾಕ್ಕೊಳ್ಬೋದು. ಆಯಾ ಸೀಸನಲ್ಲಿ ಸಿಗೋ ಅಂಥ ಫ್ರೂಟ್ಸ್ಗಳನ್ನು ಉಪಯೋಗಿಸ್ಕೊಂಡು ನಾವು ಮಿಲ್ಕ್ ಶೇಕ್ ಮಾಡಿದ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ಕೂಡ ಹೌದು ಸ್ನೇಹಿತರೆ. ನಾವು ಸಕ್ಕರೆನ ಮನೆಯಲ್ಲಿ ಯೂಸೇ ಮಾಡಲ್ಲ, ನಮ್ಗೆ ಅದು ಇಷ್ಟ ಆಗಲ್ಲ ಅಂತ ಅನ್ನೋರು ಜೇನುತುಪ್ಪನ ಆರಾಮ್ಸೆ ಹಾಕ್ಕೊಳ್ಬೋದು. ಸ್ವೀಟಿಗೆ ಅನುಸಾರವಾಗಿ ನೀವು ಹಾಕ್ಕೊಳ್ಬೋದು, 2 ಸ್ಪೂನು 3 ಸ್ಪೂನು ಈ ರೀತಿಯಾಗಿ ಹಾಕ್ಕೊಳ್ಬೋದು. ನಾನಿಲ್ಲಿ ಸುಮಾರು ಅರ್ಧ ಲೀಟರಷ್ಟು ಗಟ್ಟಿ ಹಾಲನ್ನೇ ಹಾಕಿದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯಾಗಿರುವಂಥ ನೀರನ್ನು ಮಿಕ್ಸ್ ಮಾಡ್ತಾ ಇಲ್ಲ. ಇವಾಗ ಇದನ್ನು ಫೈನ್ ಪೇಸ್ಟ್ ಥರ ಮಾಡ್ಕೊಂಡು ಬರೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಆಗಿತ್ತು. ಸೊ ಈ ರೀತಿಯಾಗಿ ನೀವು ಕೂಡ ಸ್ಟ್ರಾಬೆರಿ ಮಿಲ್ಕ್ ಶೇಕನ್ನು ಟ್ರೈ ಮಾಡಿ. ನಾನು ಸರ್ವ್ ಮಾಡೋಕ್ಕೂ ಮುಂಚೆ ಸಬ್ಜಾ ಸೀಡ್ಸನ್ನು ಜಸ್ಟ್ ಅದು ಒಂದು 30 ಸೆಕೆಂಡ್ಸ್ ನೆಂದರೂ ಸಾಕು, ಈ ರೀತಿ ಆಗತ್ತೆ. ಒಂದು ಅರ್ಧ ಸ್ಪೂನಷ್ಟು ಸಬ್ಜಾ ಸೀಡನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಸ್ಟ್ರಾಬೆರಿ ಮಿಲ್ಕ್ ಶೇಕನ್ನು ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಈಸಿಯಾಗಿ ವಿತಿನ್ 1 ಇಂದ 2 ಮಿನಿಟ್ ಒಳಗಡೆ ಈ ಮಿಲ್ಕ್ ಶೇಕ್ ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ. ಜಾಸ್ತಿ ಟೈಮೇ ಬೇಕಾಗೋದಿಲ್ಲ. ಸೊ ಈ ರೀತಿಯಾಗಿ ನೀವು ಕೂಡ ಸಮ್ಮರ್ ಸ್ಪೆಷಲ್ ಡ್ರಿಂಕನ್ನು ಮನೆಯಲ್ಲಿ ಟ್ರೈ ಮಾಡಿ. ನೀವು ಯಾರೆಲ್ಲ ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ. ನಾವು ಇದಕ್ಕೆ ಐಸ್ ಕ್ರೀಮ್ ಜೊತೆ ಬೇಕಾದರೂ ಕೂಡ ನಾವು ಸರ್ವ್ ಮಾಡ್ಬೋದು. ನಾನಿಲ್ಲಿ ಐಸ್ ಕ್ರೀಮ್ ಏನನ್ನು ಕೂಡ ಆ್ಯಡ್ ಮಾಡಿಲ್ಲ, ನ್ಯಾಚುರಲ್ ಆಗಿ ಮನೇಲಿರೋವಂಥ ಇಂಗ್ರೀಡಿಯೆಂಟ್ಸ್ನ ಅನ್ನೇ ಉಪಯೋಗಿಸ್ಕೊಂಡು ನಾನು ಈ ಒಂದು ಮಿಲ್ಕ್ ಶೇಕನ್ನು ಪ್ರಿಪೇರ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಸಿಂಪಲ್ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಮತ್ತೆ ತಡ ನಿಮ್ಮ ಫ್ರೆಂಡ್ ಸರ್ಕಲ್ಗಾಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.